ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.
ಸ್ವಂತ ಕಟ್ಟಡ ಇಲ್ಲದೆ ಶಿಕ್ಷಣ ಹೆಸರಿನಲ್ಲಿ ಹಣ ವಸೂಲಿ. ದಾಂಡೇಲಿಯ ಸೋರಗಾವಿ ಶಾಲೆ ನಗರಸಭೆಯ ಕಟ್ಟಡದಲ್ಲಿ ಎಚ್ಎಸ್ ಸೋರಗಾವಿ ಇಂಟರ್ನ್ಯಾಷನಲ್ ಶಾಲೆಯು ಕಳೆದ 10-11 ವರ್ಷಗಳಿಂದ ಸ್ವಂತ ಕಟ್ಟಡ ಇಲ್ಲದೆ ಶಿಕ್ಷಣ ಹೆಸರಿನಲ್ಲಿ ಹಣ ಮಾಡುತ್ತಿದ್ದಾರೆ. ಈ ಕುರಿತು ಶಿಕ್ಷಣ ಇಲಾಖೆ ಸೂಕ್ತ ಕ್ರಮಕ್ಕೆ ಮುಂದಾಗಬೇಕು ಎಂದು ಆದಿ ಜಾಂಬುವಂತ ಸಂಘದ ಅಧ್ಯಕ್ಷ ಚಂದ್ರಕಾಂತ್ ನಡಿಗೇರ್ ಒತ್ತಾಯಿಸಿದ್ದಾರೆ. ಸಂಘದ ಕಚೇರಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಈ ಮಾತನಾಡಿದರು. ನಗರಸಭೆಯ ಅಧಿಕಾರಿಗಳು ಈಗಾಗಲೇ ಶಾಲೆಯನ್ನು ತೆರವು ಮಾಡಲು ನೋಟಿಸು ನೀಡಿದ್ದಾರೆ. ಶಿಕ್ಷಣ ಇಲಾಖೆ ಅಧಿಕಾರಿಗಳು ಏಪ್ರಿಲ್ 13ರಂದು ಪತ್ರಿಕಾ ಪ್ರಕಟಣೆ ಮೂಲಕ ಸೋರಗಾವಿ ಇಂಟರ್ನ್ಯಾಷನಲ್ ಶಾಲೆಗೆ ಯಾವುದೇ ಮಾನ್ಯತೆ ಇಲ್ಲವೆಂದು ತಿಳಿಸಿರುತ್ತಾರೆ. ಆದರೂ ಆಡಳಿತ ಮಂಡಳಿಯವರು ಈ ಶೈಕ್ಷಣಿಕ ವರ್ಷಕ್ಕೆ ಪ್ರವೇಶ ಪ್ರಾರಂಭ ಮಾಡಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ಸರಿ ಎಂದು ಪ್ರಶ್ನಿಸಿದ ಅವರು, ಶಾಲೆಯ ನಾಮಫಲಕವನ್ನು ತೆರವುಗೊಳಿಸಬೇಕು ಹಾಗೂ ನಗರಸಭೆಗೆ ಕಟ್ಟಡವನ್ನು ಒಪ್ಪಿಸಬೇಕು. ಶಿಕ್ಷಣ ಇಲಾಖೆ ನಿಯಮಗಳನ್ನು ಪಾಲಿಸದ ಶಾಲೆಯ ಕಾರ್ಯದರ್ಶಿ ಮೇಲೆ ಪ್ರಕರಣ ದಾಖಲಿಸಬೇಕೆಂದು ನಗರಸಭೆಗೆ ಆಯುಕ್ತರಿಗೆ ಹಾಗೂ ಶಿಕ್ಷಣ ಇಲಾಖೆಗೆ ಸಂಘಟನೆಯ ವತಿಯಿಂದ ಲಿಖಿತ ದೂರು ನೀಡಿದ್ದೇವೆ ಎಂದು ತಿಳಿಸಿದರು. ಒಂದು ವೇಳೆ ಮೇ 14ರ ಒಳಗೆ ನಗರಸಭೆಯು ಕಟ್ಟಡವನ್ನು ತಮ್ಮ ವಶಕ್ಕೆ ತೆಗೆದುಕೊಳ್ಳಬೇಕು ಹಾಗೂ ನಾಮಫಲಕವನ್ನು ತೆರವುಗೊಳಿಸದಿದ್ದರೆ ಮೇ 15ರಂದು ನಗರಸಭೆ ಮುಂಭಾಗದಲ್ಲಿ ಪ್ರತಿಭಟನೆ ಮಾಡುತ್ತೇವೆ ಎಂದು ಎಚ್ಚರಿಕೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಮಹಾನಾಯಕ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸೇನೆ ಹಾಗೂ ಆದಿ ಜಾಂಬುವಂತ ಸಂಘದ ಕಾರ್ಯಕರ್ತರಾದ ಸುರೇಶ್ ಕೇದಾರಿ, ದತ್ತು ಮಳಿಗೆ, ಬಸವರಾಜ್ ಹರಿಜನ್, ಸತೀಶ್ ಚೌಹಾಣ್, ಶಿವಾಜಿ ಕಾಂಬ್ಳೆ ಇದ್ದರು.
ಗೋಷ್ಠಿ ಮಾಡುವ ಉದ್ದೇಶ ಏನಂತ ಹೇಳಿದ್ರೆ, ಕಳೆದ 10-11 ವರ್ಷಗಳಿಂದ ದಾಂಡೇಲಿಯಲ್ಲಿ ಸೋರಗಾವಿ ಇಂಟರ್ನ್ಯಾಷನಲ್ ಶಾಲೆ ಆರಂಭಗೊಂಡಿದೆ. ಆರಂಭಗೊಂಡಾಗಿಂದಲೂ ಮಕ್ಕಳ ಜೊತೆ, ಶಿಕ್ಷಣ ಇಲಾಖೆ ಜೊತೆ, ನಗರಸಭೆ ಜೊತೆ ಚೆಲ್ಲಾಟ ಆಡುತ್ತಿರುವಂತಹ ಸೋರಗಾವಿ ಇಂಟರ್ನ್ಯಾಷನಲ್ ಶಾಲೆಯವರು ಕಳೆದ 11 ವರ್ಷಗಳಲ್ಲಿ ಶಾಲೆ ಪ್ರಾರಂಭವಾಗಿ 3 ವರ್ಷದಲ್ಲೇ ಸ್ವಂತ ಕಟ್ಟಡ ಹೊಂದಬೇಕಾಗಿತ್ತು. 11 ವರ್ಷ ಕಳೆದರೂ ಕೂಡ ಇನ್ನೂವರೆಗೂ ಅವರ ಸ್ವಂತ ಕಟ್ಟಡ ಹೊಂದಿಲ್ಲ.
ಶಾಲೆಯ ಕೊನೆಯ ಹಂತದಲ್ಲಿ, ಅಂದರೆ ಬೇಸಿಗೆಯ ರಜೆಯ ಟೈಮಲ್ಲಿ ಶಾಲೆಯ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಸುರಗಾವಿ ಇಂಟರ್ನ್ಯಾಷನಲ್ ಶಾಲೆ ಮುಚ್ಚಲಾಗಿದೆ, ಮಾನ್ಯತೆ ರದ್ದು ಮಾಡಲಾಗಿದೆ ಅಂತ ಪ್ರತಿ ವರ್ಷವೂ ಕೂಡ ಪತ್ರಿಕೆ ಮಾಧ್ಯಮ ಮೂಲಕ ಹೇಳಿಕೆ ಹೇಳ್ತಾರೆ. ಅವರು ಹೇಳಿದ ತಕ್ಷಣ 2-3 ದಿವಸದಲ್ಲಿ ಸುರಗಾವಿ ಇಂಟರ್ನ್ಯಾಷನಲ್ ಶಾಲೆಯವರು ಇಲ್ಲಿ ಮಕ್ಕಳನ್ನ ಅಡ್ಮಿಷನ್ ತೆಗೆದುಕೊಳ್ತಾರೆ. ಇದು ಎಷ್ಟರ ಮಟ್ಟಿಗೆ ಸರಿ ಇದೆ? ಇಲ್ಲಿ ಮಕ್ಕಳನ್ನ ಶಾಲೆ ಮುಚ್ಚಿದೆ ಅಂತ ಶಿಕ್ಷಣ ಇಲಾಖೆಯವರು ಹೇಳ್ತಾರೆ, ಇಲ್ಲಿ ಇವರು ಅಡ್ಮಿಷನ್ ಮಾಡ್ಕೊಳ್ತಾ ಇರ್ತಾರೆ. ಶಾಲೆ ಪ್ರಾರಂಭ ಆದ ತಕ್ಷಣ ಯಾರ ಪಾಲಕರಾಗಲಿ, ಊರಿನ ನಾಗರಿಕರಾಗಲಿ, ಯಾವ ಸಂಘ ಸಂಸ್ಥೆಯವರು ಕೇಳಿದರೆ ಅವ್ರು ಹೇಳೋದು, ಇಲ್ಲ 1000 ಮಕ್ಕಳು ಓದ್ತಾ ಇದ್ದಾರೆ, ಈ ಮಕ್ಕಳ ಭವಿಷ್ಯ ನೋಡಿ, ನಮಗೆ ಇನ್ನೊಂದು ಬಾರಿ ಅವಕಾಶ ಕೊಡಿ ಅಂತ ಕೇಸಿ ಸುರಗಾವಿ ಇಂಟರ್ನ್ಯಾಷನಲ್ ಶಾಲೆಯವರು ಹೇಳ್ತಾರೆ. ಇಲ್ಲಿ ನೋಡಿ ಎಷ್ಟು ದುರದೃಷ್ಟ ಅಂತ ಹೇಳಿದ್ರೆ, ಸರ್ಕಾರದ ಕಾಯ್ದೆಗಳನ್ನ ಮುರಿದು ಇವರು ಶಾಲೆಯಲ್ಲಿ ಅಡ್ಮಿಷನ್ ತೆಗೆದುಕೊಳ್ತಾರೆ. ಸರ್ಕಾರದ ಕಟ್ಟಡ ಇವತ್ತು ಬೀಳುವ ಸ್ಥಿತಿಯಲ್ಲಿದೆ, ಮಕ್ಕಳಿಗೆ ಅಪಾಯದಲ್ಲಿದೆ. ನಗರಸಭೆಯವರು ನೋಟಿಸ್ ಕೂಡ ಜಾರಿಗೆ ಮಾಡಿದ್ರು ಕೂಡ ಆ ನೋಟಿಸ್ ಕೂಡ ಕಿಮ್ಮತ್ತು ಕೊಡದೇ ಇರೋದು ಸುರಗಾವಿ ಇಂಟರ್ನ್ಯಾಷನಲ್ ಶಾಲೆಯವರು. ನಾವು ಮಾಧ್ಯಮದಲ್ಲಿ ಇಷ್ಟೇ ವಿನಂತಿಸ್ತಾ ಇದ್ದೀವಿ, ಕೂಡಲೇ ಸುರಗಾವಿ ಇಂಟರ್ನ್ಯಾಷನಲ್ ಶಾಲೆಯವರು ತಮ್ಮ ಶಾಲೆಯನ್ನ ಮುಚ್ಚಿ ಬೇರೆ ಕಡೆ ಎಲ್ಲರ ಶಾಲೆಯನ್ನ ಪ್ರಾರಂಭಿಸಬೇಕು. ನಾವು ನಗರಸಭೆಯವರಿಗೆ ಇಷ್ಟೇ ವಿನಂತಿ ಮಾಡ್ತಾ ಇದ್ದೀವಿ, ತಮ್ಮ ಕಟ್ಟಡ ತಮ್ಮ ತಾಬಿಗೆ ತೆಗೆದುಕೊಳ್ಳಬೇಕು. ಕೂಡಲೇ ಶಿಕ್ಷಣ ಇಲಾಖೆ ತಮ್ಮ ಮಾನ್ಯತೆ ರದ್ದು ಮಾಡಿದ್ದನ್ನು ಸಂಪೂರ್ಣ ರದ್ದು ಮಾಡಬೇಕು. ಸುರಗಾವಿ ಇಂಟರ್ನ್ಯಾಷನಲ್ ಶಾಲೆಯವರ ಮೇಲೆ, ಆಡಳಿತದ ಮೇಲೆ ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕು. ಒಂದೇ ವೇಳೆ ಮಾಡದೇ ಇದ್ದರೆ ನಾವು ಮೇ 15ರಂದು ನಗರಸಭೆ ಮುಂದೆ ಪ್ರತಿಭಟನೆ ಮಾಡ್ತೇವೆ ಅಂತ ಕೇಸಿ ಮಾಧ್ಯಮ ಮೂಲಕ ಎಚ್ಚರಿಕೆ ಮಾಡ್ತಾ ಇದ್ದೀವಿ.
ಸಾಫ್ಟೆಕ್ ಮಾಂಟೆಸರಿ ಪ್ರೀ ಸ್ಕೂಲ್ ದಾಂಡೇಲಿಯ ಪ್ರಪ್ರಥಮ ಮಾಂಟೆಸರಿ ಮಾದರಿಯ ಪೂರ್ವ ಪ್ರಾಥಮಿಕ ಶಾಲೆಯಲ್ಲಿ 2024-25ನೇ ಸಾಲಿನ pre nursery, nursery, LKG, UKG ತರಗತಿಗಳ ಪ್ರವೇಶ ಪ್ರಾರಂಭವಾಗಿದೆ. ಮಕ್ಕಳ ಪೂರ್ಣ ವಿಕಾಸಕ್ಕೆ ಅನುಗುಣವಾಗಿ ವಿವಿಧ ಕ್ರಿಯಾ ಚಟುವಟಿಕೆಗಳ ಮೂಲಕ ನುರಿತ ಹಾಗೂ ಅನುಭವಿ ಶಿಕ್ಷಕಿಯರಿಂದ ಶಿಕ್ಷಣ ನೀಡಲಾಗುತ್ತದೆ. ಸಾಫ್ಟೆಕ್ ಮಾಂಟೆಸರಿ ಪ್ರೀ ಸ್ಕೂಲ್ನಲ್ಲಿ ಉತ್ತಮ ಶಾಲಾ ವಾತಾವರಣವಿದ್ದು, indoor, outdoor activities, sports, culture activities, tab ಮತ್ತು ಇ ಬುಕ್ ಲರ್ನಿಂಗ್ ವ್ಯವಸ್ಥೆ ಇರುತ್ತದೆ. ಪಾಲಕರಿಗಾಗಿ school mobile app, live CC camera ಸೌಲಭ್ಯವಿರುತ್ತದೆ. ನಿಮ್ಮ ಮಕ್ಕಳ ಉತ್ತಮ ಶಿಕ್ಷಣ ಹಾಗೂ ಶಾರೀರಿಕ ಬೆಳವಣಿಗೆಗಾಗಿ ಮತ್ತು ಪ್ರವೇಶಕ್ಕಾಗಿ ಇಂದೇ ಭೇಟಿ ನೀಡಿ. ಸಾಫ್ಟೆಕ್ ಶಿಕ್ಷಣ ಸಂಸ್ಥೆಯ Softech Montessori pre school, CITU union building, bamboo gate ಹತ್ತಿರ, ಬರ್ಚಿ ರಸ್ತೆ, ದಾಂಡೇಲಿ. ಮೊಬೈಲ್ ಸಂಖ್ಯೆ 9845062091, 8277674722, 082842000622.